ನಮಸ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ಸಭೆಯ ಬೆಳವಣಿಗೆ ಯಾವ ರೀತಿ ಆಯಿತು, ಸರ್ಕಾರ ಯಾವ ರೀತಿ ಚದುರಂಗದ ಆಟವನ್ನು ಆಡ್ತಾರೆ, ಯಾವ ರೀತಿ ಕಾರ್ಮಿಕರನ್ನು ಆಟ ಆಡಿಸ್ತಾರೆ, ತಮ್ಮ ಸಿದ್ಧಾಂತಕ್ಕೆ ಯಾವ ರೀತಿ ಅಂಟ್ಕೊಂಡಿರ್ತಾರೆ ಅಂದರೆ ಅವ್ರಿಗೆ ಕಾಸು ಮಾತ್ರ ಖರ್ಚಾಗಬಾರ್ದು, ಹಾಗೆಯೇ ಅದೆಲ್ಲ ಬಗೆಹರಿದು ಬಿಡಬೇಕು. ಅನ್ನ ಕೇಳಬೇಡ, ನೀರು ಕೇಳಬೇಡ, ಗಿಣಿ ಸಾಕ್ದಂಗೆ ಸಾಕ್ತೀನಿ ಅನ್ನೋ ರೀತಿಲಿ ಇವರು ಸರ್ಕಾರದ ವರ್ತನೆ ಇದೆ. ಅದಕ್ಕೆ ನಮ್ಮ ಎಚ್ ವಿ ಸರ್ ಅವರ ನೇತೃತ್ವದಲ್ಲಿ ನಡೆದ ಜಂಟಿ ಸಮಿತಿಯ ಒಂದು ಸಭೆಯಲ್ಲಿ ಒಂದು ಹಕ್ಕೊತ್ತಾಯ ಖಂಡಿತ ಆಗಿದೆ. ನಮಗೇನು ಹಿಂಬಾಕಿ ಬರಬೇಕು ಅದು ಲಭಿಸಬೇಕು, ಜೊತೆಗೆ ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಏನಾಗಬೇಕು ಅದಕ್ಕೆ ನಾವು ಹಿಂಜರಿಯೋದಿಲ್ಲ, ಅಂದರೆ ಹಿಂದಕ್ಕೆ ಬರೋದಿಲ್ಲ. ಅದು ನಿಮ್ಮ ಹ ನೀವು ಕೊಡಬೇಕಾದಂತಹ ಕರ್ತವ್ಯ, ಅದನ್ನು ನಾವು ಪಡ್ಕೊಳ್ತೀವಿ ಅನ್ನೋ ವಿಚಾರ ಇಟ್ಕೊಂಡು ಮಾತಾಡಿದರೆ. ಇಲ್ಲಿ ಏನಾಗ್ತಿದೆ ಅಂದರೆ, ರಾಮಲಿಂಗಾರೆಡ್ಡಿಯವರು ಒಂದು ಸ್ಪಷ್ಟವಾದ ನಿರ್ಧಾರ ತಗೊಳ್ಳೋದ್ರಲ್ಲಿ ಸಂಪೂರ್ಣ ಹೆಡುತ್ತಿದ್ದಾರೆ. ಎಲ್ರಿಗೂ ಅಂದರೆ ಜಂಟಿ ಸಮಿತಿಯವ್ರನ್ನ ಒಂದು ಸರಿ ಕರೆಯೋದು, ಜೊತೆಗೆ ಒಕ್ಕೂಟದವ್ರನ್ನ ಸರಿ ಕರೆಯೋದು. ಈಗ ಒಕ್ಕೂಟದೊಂದು ವಿಡಿಯೋ ನೋಡಿದೆ ಸ್ನೇಹಿತರೆ, ಅದನ್ನು ಇಲ್ಲಿಗೆ ಹಾಕಲಿಲ್ಲ ಬಿಡಿ, ಅದು ಬೇರೆ ಗ್ರೂಪಲ್ಲಿ ಬಂದಿತ್ತು. ಅವರು ಏನು ತೀರ್ಮಾನಗಳು ತಗೊಳ್ತಿದ್ದಾರೆ ಅಂದರೆ, ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕು ಅಂತ ಇದ್ದೀವಿ, ಆ ಹೋರಾಟಕ್ಕೆ ಜಂಟಿ ಸಮಿತಿಯವರ ಬೆಂಬಲನ ಪಡ್ಕೋತೀವಿ, ಅಂದರೆ ಜಂಟಿ ಸಮಿತಿಯ ಜೊತೆಯಲ್ಲೇ ಸೇರ್ಕೊಳ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಅವರಲ್ಲಿ ಸಮಾನ ವೇತನನ ಅನ್ನೋದು, ಒಬ್ಬರು ಸಮಾನ ವೇತನಕ್ಕೆ ನಾವು ಹೋರಾಟ ಮಾಡ್ತೀವಿ, ಜಂಟಿ ಸಮಿತಿಯವ್ರ ಜೊತೆ ನಾವು ಮಾತುಕತೆ ಮಾಡಿ ಅವರ ಒಂದು ಬೆಂಬಲವನ್ನು ಕೋರ್ತೀವಿ ಅಂತಾರೆ. ಇನ್ನೊಬ್ಬರು ಮಾತಾಡ್ಬೇಕಾದ್ರೆ ಏನು ವೇತನ ಒಪ್ಪಂದ ಆಗಬೇಕು, ಆ ವೇತನ ಒಪ್ಪಂದ ಅಂತ ಹೇಳಿ ತಡವರಿಸ್ಕೊಂಡು ತದನಂತರ ಇದು ಮಾಡ್ತಾರೆ. ಇಲ್ಲಿ ಏನಾಗ್ತಿದೆ ಅಂದರೆ, ಈಗ ಅವ್ರಿಗೂ ಅರಿವಾಗಿದೆ ಸರ್ಕಾರ ಯಾವ ರೀತಿ ನಮಗೆ ಬೆಣ್ಣೆ ಸಾವಿರಿದೆ, ಈಗ ನಾವು ಏನು ಕೊಡಿಸ್ಬೇಕು ಅಂತಿದ್ದ ನೌಕರ ವರ್ಗಕ್ಕೆ ಅದು ನಮ್ಮ ಕೈಲಿ ಸಾಧ್ಯ ಇಲ್ಲ ಅನ್ನೋದು ಘಂಟಾಘೋಷವಾಗಿ ಅರಿವಾಗಿದೆ. ಅರಿವಾದ ನಂತರ ಈಗ ಅವರು ಜಂಟಿ ಸಮಿತಿ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ವಿಚಾರ ಇಟ್ಕೊಂಡು ಈಗ ನೌಕರ ವರ್ಗದಲ್ಲಿ ತುಂಬ್ತಿದ್ದಾರೆ. ಇದೊಂಥರ ಆಶಾದಾಯಕ ಬೆಳವಣಿಗೆನೇ, ಇಲ್ಲ ಅಂತ ಹೇಳಿಲ್ಲ. ಯಾಕಂದರೆ ನಮ್ಮ ಎಚ್ ವಿ ಸರ್ ಅವರು ಅದು ಬಹಿರಂಗ ಬಹಿರಂಗವಾಗಿ ಸವಾಲು ಹಾಕಿದ್ರು, ನಾವು ನಿಮಗೆ ಬೆಂಬಲ ಕೊಡ್ತೀವಿ ಬನ್ನಿ ಅಂತ, ಮಾಡಿಸಿ ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅಂತ. ಅದನ್ನು ಆ ಬಹಿರಂಗದ ಸವಾಲಿಗೆ ಈ ದಿನ ಉತ್ತರ ಸಿಕ್ಕಿದೆ ಅಂದರೆ ತಪ್ಪಾಗಲಾರ್ದು. ಒಟ್ಟಿನಲ್ಲಿ ನಮ್ಮ ಒಂದು ಹಕ್ಕನ್ನು ನಾವು ಪಡಿಬೇಕಾದ್ರೆ ಯಾವ ರೀತಿ ಹೋರಾಟಗಳು ಮಾಡಬೇಕು, ಸರ್ಕಾರ ಜೊತೆ ಯಾವ ರೀತಿ ಸರ್ಕಸ್ಗಳು ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ನೌಕರಿಗೂ ಮನದಟ್ಟಾಗ್ತಿದೆ. ಕೆಲವ್ರಿಗೆ ಕೆಲವ್ರು ಕುಚೇಷ್ಟೆಗಳು, ಕುಚೋದ್ಯದ ಮಾತುಗಳು ಮಾತಾಡ್ತಾರೆ, ಅವ್ರಿಗೇನು ಮಾಡೋಕ್ಕಲ್ಲ. ಯಾಕಂದರೆ ಬಾವಿ ಕಪ್ಪೆ ಯಾವತ್ತು ಬಾವಿ ಕಪ್ಪೆನೇ ಹೊರತು ಮೇಲಕ್ಕೆ ಬರೋಕ್ಕೆ ಪ್ರಯತ್ನ ಪಡೋದಿಲ್ಲ. ಅದರಿಂದ ಕೂಪ ಮಂಡುಕಗಳ ಮಾತಿಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮುಂದೆ ಯಾವ ರೀತಿ ಹೋರಾಟದ ಪಸರಿಕೆ ಇರ್ಬೋದು, ಸಂಸ್ಥೆಯನ್ನು ಉಳಿಸ್ಕೊಳ್ಳೋ ಕಡೆ ಗಟ್ಟಿ ನಿರ್ಧಾರನ ನಾವು ಸಂಘಟನೆಯಿಂದ ಪಡ್ಕೋಬೇಕಾಗುತ್ತೆ. ಇದಕ್ಕೆ ಅಧಿಕಾರಿಗಳು ಸಹ ಕೈ ಜೋಡಿಸ್ಬೇಕಾಗುತ್ತೆ. ಎಲ್ಲ ಒಂದು ಕಡೆ ಅಧಿಕಾರಿಗಳು ಜಾಣ ಕುರುಡುತನ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ತಪ್ಪಾಗಲಾರ್ದು. ಯಾಕಂದರೆ ಅಧಿಕಾರಿಗಳು ನಾವು ಎಲ್ಲೋ ಇವರು ಸಂಸ್ಥೆ ಇದಿಲ್ಲ ಅಂದರೂ ನಮ್ಮನ್ನೆಲ್ಲ ಬೇರೆ ಕಡೆ ನಿಯೋಜಿಸ್ತಾರೆ, ನಾವು ಕರ್ತವ್ಯ ನಿರ್ವಹಿಸ್ಕೊಂಡು ಹೋಗ್ಬೋದು ಅನ್ನೋ ಒಂದು ಆಶಾಗೋಪುರ ಇಟ್ಕೊಂಡಿದ್ದಾರೆ. ಖಂಡಿತ ಅದು ಗಾಳಿ ಗೋಪುರ ಆಗಿ ಕುಸಿತ ಆಗುತ್ತೆ ಅನ್ನೋದು ಅವ್ರಿಗೂ ಗೊತ್ತಿಲ್ಲ. ಅದು ಸಾಕಷ್ಟು ತಿಳುವಳಿಕೆ ಇದ್ದರೆ ಮಾತ್ರ ಇವೆಲ್ಲ ಅರ್ಥ ಆಗುತ್ತೆ. ಅದರಿಂದ ನಮ್ಮ ಎಚ್ ವಿ ಸರ್ ಅವ್ರ ನೇತೃತ್ವದಲ್ಲಿ ನಡೀತಿರೋ ಹೋರಾಟ ಯಾವತ್ತಿದ್ರೂ ಫಲಪ್ರದ ಆಗುತ್ತೆ. ಸ್ವಲ್ಪ ತಾಳ್ಮೆ ಬೇಕು. ಆ ತಾಳ್ಮೆಗೆ ನಾವು ಕೈ ಜೋಡಿಸೋಣ. ಎಚ್ ವಿ ಸರ್ ಅವರ ಮಾರ್ಗದರ್ಶನವನ್ನು ಈ ಸಮಯದಲ್ಲಿ ಎಲ್ಲರೂ ಪಾಲಿಸೋಣ. ಸಂಸ್ಥೆಯನ್ನು ಗಟ್ಟಿಗೊಳಿಸೋಣ. ಸಂಸ್ಥೆಯನ್ನು ಉಳಿಸ್ಕೊಳ್ಳೋ ಕಡೆ ಪ್ರತಿಯೊಬ್ಬರು ಕೈ ಜೋಡಿಸೋಣ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.